ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು 7ನೇ ತರಗತಿ ವಿಜ್ಞಾನ ವಿಷಯದ ಘಟಕ ಬೆಳಕು ಎಂಬ ಪಾಠದಲ್ಲಿನ ಚಟುವಟಿಕೆ 11.9 ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದ್ರೆ, ಪೀನ ಮಸೂರದಿಂದ ಉಂಟಾಗುವ ಪ್ರತಿಬಿಂಬದ ಲಕ್ಷಣದ ಬಗ್ಗೆ ತಿಳಿಯುವುದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದ್ರೆ, ಆಧಾರ ಸ್ತಂಭ, ಚಾರ್ಟ್ ಕಾಗದ, ಪೀನ ಮಸೂರ, ಮೇಣದ ಬತ್ತಿ, ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆಯನ್ನು ಮಾಡಲು ನಮಗೆ ಬೇಕಾಗುತ್ತದೆ. ಚಟುವಟಿಕೆ ಮಾಡುವ ವಿಧಾನವನ್ನು ನೋಡೋದಾದ್ರೆ, ಪೀನ ಮಸೂರವನ್ನ ಒಂದು ಆಧಾರ ಸ್ತಂಭಕ್ಕೆ ಬಂಧಿಸಿ ಅದನ್ನ ಮೇಜಿನ ಮೇಲೆ ಇಡಬೇಕಾಗುತ್ತದೆ. ಇದಕ್ಕಾಗಿ ಚಿತ್ರ 11.25 ಗಮನಿಸಬೇಕು. ಒಂದು ರಟ್ಟಿನ ಮೇಲೆ ಬಿಳಿ ಹಾಳೆಯನ್ನ ಅಂಟಿಸಿ ಅದರ ಅಳತೆ 15 ಸೆಂಟಿಮೀಟರ್ ಉದ್ದ ಮತ್ತು 10 ಸೆಂಟಿಮೀಟರ್ ಅಗಲ ಇರುವಂತಹ ಅಳತೆಯುಳ್ಳದ್ದಾಗಿರಬೇಕು. ಇದು ನಮಗೆ ಪರದೆಯಂತೆ ವರ್ತಿಸುತ್ತದೆ. ಪೀನ ಮಸೂರದಿಂದ 50 ಸೆಂಟಿಮೀಟರ್ ದೂರದಲ್ಲಿರುವಂತೆ ಮೇಜಿನ ಮೇಲೆ ಒಂದು ಉರಿಯುತ್ತಿರುವ ಮೇಣದ ಬತ್ತಿಯನ್ನ ಇಡಬೇಕಾಗುತ್ತೆ. ಜ್ವಾಲೆಯ ಪ್ರತಿಬಿಂಬವನ್ನ ಪರದೆಯ ಮೇಲೆ ಪಡೆಯಲು ನಾವು ಪ್ರಯತ್ನಿಸಬೇಕಾಗುತ್ತದೆ. ಇದಕ್ಕಾಗಿ ಸ್ಥಾನವನ್ನ ಹೊಂದಾಣಿಕೆ ಮಾಡಬೇಕಾಗುತ್ತದೆ. ಮೇಣದ ಬತ್ತಿಯ ಬೆಳಕು ಮಸೂರದ ಮೇಲೆ ಬೀಳುವುದಕ್ಕೆ ಈ ಪರದೆ ಅಡ್ಡಿಯನ್ನ ಉಂಟು ಮಾಡದೇ ಇರುವುದನ್ನ ನಾವು ಖಚಿತಪಡಿಸಿಕೊಳ್ಳಬೇಕಾಗುತ್ತದೆ. ಈ ಪ್ರತಿಬಿಂಬ ಸತ್ಯವೇ ಅಥವಾ ಮಿಥ್ಯವೇ, ಇದು ಜ್ವಾಲೆಯ ಗಾತ್ರದಷ್ಟೇ ಇದೆಯೇ ಎಂಬುದನ್ನ ಗಮನಿಸಬೇಕಾಗುತ್ತದೆ. ಮೇಣದ ಬತ್ತಿಯನ್ನ ಮಸೂರದ ಕಡೆಗೆ ಚಲಿಸಿ ಮತ್ತು ಅದನ್ನು ನಾವು ಬೇರೆ ಬೇರೆ ಸ್ಥಾನದಲ್ಲಿ ಇಡಬೇಕಾಗುತ್ತದೆ. ಪ್ರತಿ ಸಲವೂ ಪರದೆಯ ಮೇಲೆ ಪ್ರತಿಬಿಂಬ ಪಡೆಯಲು ನಾವು ಪ್ರಯತ್ನಿಸಬೇಕಾಗುತ್ತದೆ. ಪ್ರತಿ ಪ್ರಯತ್ನದಲ್ಲಿಯೂ ನಮ್ಮ ವೀಕ್ಷಣೆಯನ್ನ ಕೋಷ್ಟಕ 11.1ರಲ್ಲಿ ನಮೂದಿಸಬೇಕಾಗುತ್ತದೆ. ಮೇಣದ ಬತ್ತಿಯ ಮಸೂರಕ್ಕೆ ತೀರಾ ಹತ್ತಿರವಿದ್ದಾಗ ಪರದೆಯ ಮೇಲೆ ಪ್ರತಿಬಿಂಬ ಪಡೆಯಲು ಸಾಧ್ಯವೇ ಎಂಬುದನ್ನು ಗಮನಿಸಬೇಕಾಗುತ್ತದೆ. ಇಲ್ಲಿ ಚಿತ್ರ 11.25 ಗಮನಿಸಿ. ಈ ರೀತಿಯಾಗಿ ನಾವು ಈ ಚಟುವಟಿಕೆಯನ್ನ ಮಾಡಬೇಕಾಗುತ್ತದೆ. ಈಗ ನಾವು ಚಟುವಟಿಕೆಯನ್ನ ನೋಡೋಣ. 50 ಸೆಂಟಿಮೀಟರ್ ದೂರದಲ್ಲಿ ನಾವು ವಸ್ತುವನ್ನ ಇರಿಸಿದ್ದೀವಿ. ಪ್ರತಿಬಿಂಬವನ್ನ ಪರದೆಯ ಮೇಲೆ ಪಡೆಯಲು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇಲ್ಲಿ ನಮಗೆ ತಲೆಕೆಳಕಾದ ಸತ್ಯ ಪ್ರತಿಬಿಂಬ ಹಾಗೂ ವಸ್ತುವಿಗಿಂತ ಚಿಕ್ಕದಾದ ಪ್ರತಿಬಿಂಬ ಮೂಡಿದೆ. ಈಗ ನಾವು ವಸ್ತುವನ್ನ 40 ಸೆಂಟಿಮೀಟರ್ ಅಂತರದಲ್ಲಿ ನಾವು ಇರಿಸಿದ್ದೀವಿ.
ತಲೆ ಕೆಳಕಾದ ಸತ್ಯವಾದ ಹಾಗೂ ವಸ್ತುವಿಗಿಂತ ಚಿಕ್ಕದಾದ ಪ್ರತಿಬಿಂಬ ಮೂಡಿದೆ. ಈಗ ನಾವು ವಸ್ತುವನ್ನ 30 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದ್ದೀವಿ. ವಸ್ತುವಿನಷ್ಟೇ ಗಾತ್ರದ ತಲೆ ಕೆಳಕಾದ ಸತ್ಯ ಪ್ರತಿಬಿಂಬ ಮೂಡಿದೆ. ಈಗ ನಾವು ವಸ್ತುವನ್ನ 20 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದ್ದೀವಿ. ವಸ್ತುವಿಗಿಂತ ದೊಡ್ಡದಾದ ತಲೆ ಕೆಳಕಾದ ಸತ್ಯ ಪ್ರತಿಬಿಂಬ ಉಂಟಾಗಿದೆ. ಈಗ ನಾವು ವಸ್ತುವನ್ನ 10 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದ್ದೀವಿ. ಪ್ರತಿಬಿಂಬ ಮೂಡಿಲ್ಲ, ಪರದೆಯ ಮೇಲೆ ಪ್ರತಿಬಿಂಬ ಮೂಡಿಲ್ಲ. ದರ್ಪಣದ ಒಳಭಾಗದಲ್ಲಿ ಗಮನಿಸಿ, ವಸ್ತುವಿಗಿಂತ ಚಿಕ್ಕದಾದ ನೇರವಾದ ಮಿಥ್ಯ ಪ್ರತಿಬಿಂಬ ಉಂಟಾಗಿದೆ. ಈಗ ನಾವು ವಸ್ತುವನ್ನ 5 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದ್ದೀವಿ. ವಸ್ತುವಿಗಿಂತ ಚಿಕ್ಕದಾದ ನೇರವಾದ ಮಿಥ್ಯ ಪ್ರತಿಬಿಂಬ ಉಂಟಾಗಿದೆ. ಕೋಷ್ಟಕ 11.1 ನಾವು ನಮೂದಿಸೋಣ. ಪೀನ ಮಸೂರದಿಂದ ವಸ್ತುವನ್ನ ಇರಿಸಿರುವ ದೂರ 50 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದಾಗ ವಸ್ತುವಿಗಿಂತ ಚಿಕ್ಕದಾದ ತಲೆ ಕೆಳಕಾದ ಸತ್ಯ ಪ್ರತಿಬಿಂಬ ಉಂಟಾಗಿತ್ತು. 40 ಸೆಂಟಿಮೀಟರ್ ದೂರದಲ್ಲಿ ನಾವು ವಸ್ತುವನ್ನ ಇರಿಸಿದಾಗ ಚಿಕ್ಕದಾದ ತಲೆ ಕೆಳಗಾದ ಸತ್ಯ ಪ್ರತಿಬಿಂಬ ಉಂಟಾಗಿತ್ತು. ಹಾಗೂ 30 ಸೆಂಟಿಮೀಟರ್ ದೂರದಲ್ಲಿ ನಾವು ವಸ್ತುವನ್ನ ಇರಿಸಿದಾಗ ವಸ್ತುವಿನಷ್ಟೇ ಗಾತ್ರದ ತಲೆ ಕೆಳಕಾದ ಸತ್ಯ ಪ್ರತಿಬಿಂಬ ಮೂಡಿತ್ತು.
20 ಸೆಂಟಿಮೀಟರ್ ದೂರದಲ್ಲಿ ನಾವು ವಸ್ತುವನ್ನ ಇರಿಸಿದಾಗ ವಸ್ತುವಿಗಿಂತ ದೊಡ್ಡದಾದ ತಲೆಕೆಳಕಾದ ಸತ್ಯ ಪ್ರತಿಬಿಂಬ ಉಂಟಾಗಿತ್ತು. 10 ಸೆಂಟಿಮೀಟರ್ ದೂರದಲ್ಲಿ ವಸ್ತುವನ್ನ ಇರಿಸಿದಾಗ ಚಿಕ್ಕದಾದ ನೇರವಾದ ಮಿಥ್ಯ ಪ್ರತಿಬಿಂಬ ಉಂಟಾಗಿತ್ತು. ಹಾಗೂ ಮಸೂರದಿಂದ 5 ಸೆಂಟಿಮೀಟರ್ ದೂರದಲ್ಲಿ ನಾವು ವಸ್ತುವನ್ನ ಇರಿಸಿದಾಗ ಪ್ರತಿಬಿಂಬ ಚಿಕ್ಕದಾದ ನೇರವಾದ ಮಿಥ್ಯ ಪ್ರತಿಬಿಂಬ ಉಂಟಾಗಿತ್ತು. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡ ನಾನು ಮೋಹನ್ ಬಾಬು BS, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.